ಮಕ್ಕಳೊಂದಿಗೆ ಆಗಿರ್ಬೋದು, ಶಿಕ್ಷಕರಾಗಿರ್ಬೋದು ಅದ್ಭುತವಾದಂಥ ಕೆಲಸವನ್ನ ಮಾಡ್ತಾ ಇದ್ದಾರೆ. ಅವರು ನಮ್ಮ ಜೊತೆಗೆ ಕೈ ಜೋಡಿಸಿ ಅದನ್ನ ಮಾಡುವಂಥ ಕೆಲಸವನ್ನ ನಾವು ಮಾಡ್ತೀವಿ ಅಂತ ಹೇಳ್ತಾ, ಆ, ನಾನು ಹೇಳ್ಕೊಳ್ಳೋದು ನಾನು ಹೇಳೋದ್ರಿಂದ ಆ, ಎಲ್ಲ ಮಕ್ಕಳಿಗೂ ಇವತ್ತು ನಮ್ಮ ಬಿ ಒ ಮೇಡಮ್ ಅವ್ರು ಹೇಳಿದ್ರು, ಸುಮಾರು ಹೇಳಿದ್ರು. ನಾನು ಮಾತಾಡಿದ್ರೆಲ್ಲ ಅರ್ಧ ಭಾಗ ಅವರು ಹೇಳಿ ನಮ್ಗೆ ಅರ್ಧ ರಿಲೀಫ್ ಕೊಟ್ಟಿದ್ದಾರೆ. ಯಾಕಂತ ಹೇಳಿದ್ರೆ ಪೋಕ್ಸೋ ಬಗ್ಗೆ ಮಾತಾಡಿದ್ರು, ಮತ್ತೆ ಶಾಲೆಗೆ ಏನಕ್ಕೆ ಅಡ್ಮಿಷನ್ಸ್ ನಮ್ಮ ಮಕ್ಕಳು ಕಡಿಮೆ ಆಗ್ತಿದ್ದಾರೆ ಅಂತೆಲ್ಲ ಮಾತಾಡಿದ್ರು. ಖಂಡಿತವಾಗಿಯೂ ಶಿಕ್ಷಣ ಒಂದೇ ನಮಗೆ ಉಳ್ಕೊಳ್ಳೋದು. ನಾನಾಗಿರ್ಬೋದು, ಯಾರಾಗಿರ್ಬೋದು, ನಮ್ಮ ಜೀವ ಹೋದ್ರೆ ನಮ್ಮ ನಮ್ಮ ಮಣ್ಣಲ್ಲ ಮಣ್ಣಾಗೋದು, ನಾವು ಮಣ್ಣಾಗ್ತೀವಿ. ಯಾವ ನಮ್ಮ ಆಸ್ತಿ, ನಮ್ಮ ಅಡವಿ, ನಮ್ಮ ಒಡವೆ ಯಾವುದು ನಮಗೆ ಬರಲ್ಲ. ನಾವು ಸಾಯ್ಬೇಕಾದ್ರೆ ನಮಗೆ ಬರೋದು ನಮ್ಮ ಶಿಕ್ಷಣ. ದಯಮಾಡಿ ನಾನು ಕೈ ಮುಗಿದು ಪ್ರಾರ್ಥನೆ ಮಾಡ್ತೀನಿ ನಮ್ಮ ಪೋಷಕರಲ್ಲಿ, ಆ, ದಯಮಾಡಿ ಮಕ್ಕಳಿಗೆ ಕನಿಷ್ಠ ಪಕ್ಷ ಶಿಕ್ಷಣ ಕೊಡಿ, ಒಂದು ಡಿಗ್ರಿ ಓದಿಸಿ ಅಂತ ನಾನು ಕೇಳ್ಕೊಂತೀನಿ. ಯಾಕಂತ ಹೇಳಿದ್ರೆ ಆ, ಈಗಿನ ಆ, ಸಮಾಜ ನಿಮ್ಗೆ ಗೊತ್ತಿದೆ. ಮುಂದಕ್ಕೆ ನಾವು ಮದುವೆ ಮಾಡ್ತೀವಿ, ಮದುವೆ ಆದ್ಮೇಲೆ ನಮ್ಮ ನಮ್ಮ ಹಣೆಯಲ್ಲಿ ಬರ್ದಿದ್ದು ಏನೇನು ಆಗ್ತಿರೋದು ಗೊತ್ತಿರಲಿಲ್ಲ. ಗಂಡ ಹೆಂಡತಿ ಒಟ್ಟಿಗೋದ್ರೆ ಒಳ್ಳೇದು, ಏನೋ ವ್ಯತ್ಯಾಸ ಆಯ್ತು, ಆಗ ಆ ಹೆಣ್ಮಗಳಿಗೆ ಶಿಕ್ಷಣ ಇರಲ್ಲ. ಶಿಕ್ಷಣ ಇಲ್ಲದೆ ಹೋದ್ರೆ ಒಬ್ಬಂಟಿಯಾಗಿ ಆ ಮಹಿಳೆ ಮಕ್ಕಳು ಕಟ್ಕೊಂಡು ಏನ್ ಜೀವನ ಮಾಡ್ತಾರೆ, ಅದನ್ನೆಲ್ಲ ನಾವು ನೋಡ್ಬೇಕಾಗ್ತದೆ. ಅದನ್ನ ಕಣ್ಣಲ್ಲಿ ನಾನು ದಿನ ಬೆಳಗಾದ್ರೆ ನೋಡ್ತೀನಿ. ಗಂಡ ಇಲ್ಲ ಗಂಡ ಬಿಟ್ಬಿಟ್ಟಿರ್ತಾರೆ, ಇಲ್ಲ ಗಂಡ ಏನೋ ಆಗಿ ತೀರ್ಕೊಂಡಿರ್ತಾರೆ ಅಂತ ಮಕ್ಕಳು ಕೆಲಸ ಕೊಡ್ಸಿ ಅಂತ ಬರ್ತಾರೆ. ಈ ಇಲ್ಲಿ ಇತ್ತೀಚೆಗೆ ಅವರು ಒಂದು ಡಿಗ್ರಿನೂ ಮಾಡಿರಲ್ಲ, ಇಲ್ಲ ಪಿ ಯು ಮಾಡಿರಲ್ಲ. ಆ ದಯಾನೀಯ ಸ್ಥಿತಿ ಕಣ್ಣಾರ ನಾನು ನೋಡಿದ್ದೀನಿ. ಅದು ನಿಮ್ ಯಾರ ಜೀವನದಲ್ಲೂ ಬರದೇ ಇರಲಿ ಅಂತ ಭಗವಂತನಲ್ಲಿ ನಾನು ಪ್ರಾರ್ಥನೆಯನ್ನ ಮಾಡ್ತೀನಿ. ಅದಕ್ಕಾಗಿ ದಯವಿಟ್ಟು ಮಕ್ಕಳಿಗೆ ಶಿಕ್ಷಣವನ್ನ ಕೊಡಿಸಿ. ನಾನು ಏನಕ್ಕೆ ಒತ್ತಿ ಒತ್ತಿ ಹೇಳ್ತಾ ಇದ್ದೀನಿ ಅಂತ ಹೇಳಿದ್ರೆ, ಶಿಕ್ಷಣ ಶಿಕ್ಷಣದಿಂದಲೇ ಯಾವುದೇ ರೀತಿಯ ಜ್ಞಾನಾರ್ಜನೆ ಆಗ್ಬೇಕು ಅಂತ ಹೇಳಿದ್ರೆ, ನಮ್ಮ ನಿಮ್ಗೆಲ್ಲ ಗೊತ್ತಿರೋಂಗೆ ನಮ್ಮ ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ಹಾಕೊಟ್ಟಂತಹ ಸಂವಿಧಾನದಲ್ಲೇ ನಾವಿವತ್ತು ನಾವು ನೀವು ಎಲ್ಲ ಇದೀವಿ. ನಾವು ಸಂಸತ್ನಾಗ್ಬೇಕಾದ್ರು ಅಂದ್ರೆ ಅಂಬೇಡ್ಕರ್ ಅವರ ಸಂವಿಧಾನ, ನಾವೆಲ್ಲ ಇವತ್ತು ಬದುಕ್ತಾ ಇದೀವಿ ಪ್ರಜಾಪ್ರಭುತ್ವದಲ್ಲಿ ಅಂತ ಹೇಳಿದ್ರೆ ಅವರ ಸಂವಿಧಾನಕ್ಕೆ ನಾವು ಗೌರವ ಕೊಟ್ಟು ಅವ್ರು ಹೇಳೋದೊಂದೇ, ಮಕ್ಕಳಿಗೆ ಶಿಕ್ಷಣ ಕೊಡ್ಬೇಕು, ಜ್ಞಾನಾರ್ಜನೆಗೋಸ್ಕರ ಶಿಕ್ಷಣ ಕೊಡ್ಬೇಕು ಅಂತ ಹೇಳ್ತಾರೆ. ಶಿಕ್ಷಣ ಕೊಡಿ ಅಂತ ಕೇಳ್ಕೊಂತ, ಆ, ಜೊತೆಗೆ ಇವತ್ತು ನಾನು ಈ ಕಾರ್ಯಕ್ರಮಕ್ಕೆ ಬೇಗನೆ ಬರಬೇಕಿತ್ತು. ನಾನು ಬೆಂಗಳೂರಿಗೆ ಹೋಗಿದ್ದರಿಂದ ಈ ಕಾರ್ಯಕ್ರಮಕ್ಕೆ ಬರಲೇಬೇಕಂತ ಪಾಪ ನಮ್ಮ ಆ, ಕ್ಷೇತ್ರ ಶಿಕ್ಷಣಾಧಿಕಾರಿಗಳು ಮತ್ತೆ ನಮ್ಮ ಮುಬೀನಾ ಕೌಸರ್ ಮೇಡಮ್ ಅವರೆಲ್ಲ ಕರೆದಿದ್ರು. ನನಗಂತೂ ತುಂಬಾ ಖುಷಿ ಆಯ್ತು ಇಲ್ಲೂ ಬಂದು ಮಕ್ಕಳನ್ನೆಲ್ಲ ನೋಡ್ತಿದ್ದಕ್ಕೆ. ಆ, ಏನೇ ನ್ಯೂನತೆಗಳಿದ್ರು ಖಂಡಿತವಾಗಿ ನನ್ನ ಗಮನಕ್ಕೆ ತಗೊಬನ್ನಿ. ಆ, ನಿಮ್ಮ ವಾರ್ಡ್ನಲ್ಲಾಗಿರ್ಬೋದು, ಯಾವುದೇ ರೀತಿಯ ಸಮಸ್ಯೆಗಳಾಗಿರ್ಬೋದು ನನ್ನ ಗಮನಕ್ಕೆ ತಗೊಬನ್ನಿ. ನನ್ನ ಪರಿಮಿತಿಯಲ್ಲಿ ಏನೇನು ಮಾಡುವಂಥ ಕೆಲಸವನ್ನ ನೂರಕ್ಕೆ ನೂರು ಪ್ರಾಮಾಣಿಕವಾಗಿ ನಾನು ಮಾಡುವಂಥ ಕೆಲಸವನ್ನ ಮಾಡ್ತೀನಿ. ನಿಮ್ಮೆಲ್ಲರ ಆಶಯದಿಂದ ನನ್ನ ಸಂಸದನಾಗಿ ಆಯ್ಕೆ ಮಾಡಿದ್ದೀರಿ. ಒಂದು ಪ್ರೀತಿ ಗೌರವ ಏನಿತ್ತು ನನ್ನ ಅವಕಾಶ ಮಾಡಿಕೊಟ್ಟಿದ್ದೀರಿ, ಖಂಡಿತವಾಗಿಯೂ ಅದನ್ನ ಉಳಿಸ್ಕೊಂಡು ಹೋಗುವಂಥ ಪ್ರಾಮಾಣಿಕ ಕೆಲಸವನ್ನ ನೂರಕ್ಕೆ ನೂರು ಮಾಡ್ತೀನಿ ಅಂತ ನಾನು ವೇದಿಕೆ ಮುಖಾಂತರ ಎಲ್ಲ ನಮ್ಮ ಹಾಸನ ನಗರದ ಜನತೆಗೆ ಹೇಳಕ್ಕೆ ಇಷ್ಟಪಡ್ತೀನಿ. ಆ, ಅದು ಬಿಟ್ರೆ ಇವತ್ತು ಎಸ್ ಎಲ್ ಸಿ ಎಕ್ಸಾಮ್ ಬರ್ತಾ ಇದೆ. ಇದರಲ್ಲಿ ಹೈಸ್ಕೂಲ್ ಮಕ್ಕಳು ಇದ್ದಾರೆ ಅಂತ ಹೇಳ್ತೀನಿ. ಆ, ದಯಮಾಡಿ ಆ, ಹತ್ತನೇ ಕ್ಲಾಸ್ ಮಕ್ಕಳು, ನಮ್ಮ ಪೋಷಕರು ಪೋಷಕರ ಬಗ್ಗೆ ಮಾತಾಡ್ಲೇಬೇಕು. ಯಾಕಂತ ಹೇಳಿದ್ರೆ ಇವತ್ತು ಮಕ್ಕಳನ್ನ ಇಷ್ಟು ಕಲೆಯನ್ನ ಪ್ರೋತ್ಸಾಹಿಸ್ತಾ ಇದ್ದೀನಿ ಅಂದ್ರೆ ಖಂಡಿತವಾಗಿ ಅವರು ಶಿಕ್ಷಣದಲ್ಲೂ ಅತಿ ಹೆಚ್ಚು ಪ್ರೋತ್ಸಾಹಿಸ್ತಾ ಇರ್ತಾರೆ. ನಮ್ಮ ಜಿಲ್ಲೆ ಈ ಬಾರಿ ಸಹ ಮತ್ತೆ ಮೊದಲನೇ ಸ್ಥಾನಕ್ಕೆ ಬರಕ್ಕೆ ನಾವೆಲ್ಲ ಶ್ರಮ ಪಡ್ತಾ ಇದ್ದೀವಿ. ಶಿಕ್ಷಕರು ಸಹ ಹಗಲಿರುಳು ಕಷ್ಟಪಡ್ತಿದ್ದಾರೆ. ಅದಕ್ಕೆ ನಿಮ್ಮೆಲ್ಲರ ಸಹಕಾರ, ಪೋಷಕರ ಸಹಕಾರ ಅತ್ಯಗತ್ಯ. ಹಾಗಾಗಿ ದಯವಿಟ್ಟು ನಿಮ್ಮೆಲ್ಲರ ಸಹಕಾರ ನಮ್ಮ ಮಕ್ಕಳ ಮೇಲೆ ಇರಬೇಕು, ಶಿಕ್ಷಣದ ಮೇಲೆ ಇರಬೇಕು ಅಂತ ನಾನು ಕೇಳ್ಕೊಂತ, ನಾವು ಈ ಸಂವಿಧಾನದಲ್ಲಿ ನಾವು ಭಾರತದ ಎಲ್ಲರಿಗೂ ನಮಸ್ಕಾರಗಳು. ಈ ದಿನ ಒಂದು ಐತಿಹಾಸಿಕ ದಿನವಾಗಿ ನಮ್ಮ ಹಾಸನ ಜಿಲ್ಲೆಯಲ್ಲಿ ನಡೆಯುವಂತಹ ನಮ್ಮ ಕಲಾಭವನದಲ್ಲಿ ಹಾಸನ ತಾಲೂಕಿನ ಉರ್ದು ಶಾಲೆಗಳ ಶಾಲಾ ವಾರ್ಷಿಕ ಸಮಾರಂಭಕ್ಕೆ ವೇದಿಕೆ ಮೇಲೆ ಹಾಸಂತಹ ಈಗ ತಾನೇ ನಿರ್ಗಮಿಸಿದಂತಹ ನಮ್ಮ ನೆಚ್ಚಿನ ಆ, ವೈದ್ಯರಾದಂತಹ ಅಬ್ದುಲ್ ಬಶೀರ್ ಸರ್ ಅವರೇ, ಅದ್ಭುತವಾಗಿ ನಮ್ಮೆಲ್ಲರಿಗೂ ತಿಳಿ ಹೇಳಿ ಭಾಷಣ ಮಾಡಿದಂತಹ ಸಮಾಜ ಚಿಂತಕರಾದಂತಹ ನಮ್ಮ ಸೈಯದ್ ಸಜದ್ ಪಾಷಾ ಸರ್ ಅವರೇ, ನಮ್ಮ ಅಧ್ಯಕ್ಷರು ಅಲ್ಲಮೀನ್ ಆದಂತಹ ಸೈಯದ್ ತಾಜ್ ಸರ್ ಅವರೇ, ನಮ್ಮ ನೆಚ್ಚಿನ ಬಿ ಒ ಮೇಡಮ್ ಆದಂತಹ B N Shrimati B N Manjula madam ಅವರೇ, ನಮ್ಮ ಜಿಲ್ಲಾಧ್ಯಕ್ಷ ಆದಂತಹ ಪ್ರಾಥಮಿಕ ಪ್ರಾಥಮಿಕ ಶಾಲಾ ಶಿಕ್ಷಕ ವೃಂದದ ಜಿಲ್ಲಾಧ್ಯಕ್ಷ ಅಣ್ಣಪ್ಪ ಸರ್ ಅವರೇ, ಮತ್ತೆ ನಮ್ಮ ಈಗ ತಾನೇ ಆ, ಮಾತಾಡಿದಂತಹ ನಮ್ಮ ಕ್ಷೇತ್ರದ ಸಮನ್ವಯಾಧಿಕಾರಿ ಶ್ರೀಮತಿ ಲಲ್ಲಿ ಡಯಾನಾ ಮೇಡಮ್ ಅವರೇ, ನಮ್ಮ ನೆಚ್ಚಿನ ನಮ್ಮ ಕುಟುಂಬ ಸದಸ್ಯರಂತಹ ಡಾಕ್ಟರ್ ನಾಯಕಹಳ್ಳಿ ಮಂಜಣ್ಣ ಅವರೇ, ನಮ್ಮ ತಾಲೂಕು ಪ್ರಾಥಮಿಕ ಸಂಘದ ಶಿಕ್ಷಕರ ಅಧ್ಯಕ್ಷರಂತಹ ಅಣ್ಣೇಗೌಡ್ರೆ, ಶಿಕ್ಷಕ ಶಿಕ್ಷಣ ಸಂಯೋಜಕರಂತಹ ನಮ್ಮ ಆವೇಶ್ ಪಾಷಾ ಸರ್ ಅವರೇ, ಶ್ರೀಮತಿ ಆ, ಸಮೂಹ ಸಂಪನ್ಮೂಲ ವ್ಯಕ್ತಿ ಉರ್ದು ಕ್ಲಸ್ಟರ್ ಅಂತಹ ಶ್ರೀಮತಿ ಮುಬೀನಾ ಕೌಸರ್ ಮೇಡಮ್ ಅವರೇ ಮತ್ತು ಅವರ ಪತಿಯಾದಂತಹ ಅಮ್ಜದ್ ಖಾನ್ ಸರ್ ಅವರೇ, ಮುಖ್ಯ ಶಿಕ್ಷಕರು ಆ, ವಾಣಿ ವಿಲಾಸ್ ಶಾಲೆ ನಾಸಿರ್ ಹುಸೇನ್ ಸರ್ ಅವರೇ, ನಿರ್ದೇಶಕರು ಸರ್ಕಾರಿ ನೌಕರ ಸಂಘ ಬಿ ಕೆ ರವೀಂದ್ರ ಸರ್ ಅವರೇ, ಎಚ್ ಆರ್ ಶೇಖರ್ ನಮ್ಮ ಮುಖ್ಯ ಶಿಕ್ಷಕರು ಮಿರ್ಜಾ ಮೊಹಲಾ ಆ, ಶಾಲೆ ಹಾಗೂ ವೇದಿಕೆ ಮೇಲೆ ಎಲ್ಲ ನಮ್ಮ ನೆಚ್ಚಿನ ಶಿಕ್ಷಕರೇ, ಅದ್ ಅದಕ್ಕಿಂತ ಹೆಚ್ಚಾಗಿ ನಮ್ಮ ನೆಚ್ಚಿನ ಎಲ್ಲ ಉರ್ದು ಆ, ಶಿಕ್ಷಕ ತಾಯಂದಿರೇ, ವೇದಿಕೆ ಮುಂಭಾಗದಂತಹ ನಮ್ಮ ಎಲ್ಲ ಆ, ಮಕ್ಕಳೇ, ಪುಟಾಣಿ ಮಕ್ಕಳೇ, ಪೋಷಕರೇ, ತಂದೆ ತಾಯಂದಿರೇ, ಎಲ್ಲರಿಗೂ ಆ, ನಮಸ್ಕಾರಗಳು.
ಅಣ್ಣ, ಇನ್ನೊಂದು ಒಂದು ಹತ್ತು ನಿಮಿಷ, ಕಾಲು ಗಂಟೆ. ಒಂದು ಹತ್ತು ನಿಮಿಷ, ಕಾಲು ಗಂಟೆ. ಹಾಂ. ಅದೇ ಉರ್ದು ಶಾಲೆಯ ವಾರ್ಷಿಕೋತ್ಸವ. ಎಲ್ಲಿದ್ದೀರಿ ನೀವು ಅಣ್ಣ?
ಆ, ತುಂಬಾ ಆ, ಸಂತೋಷ ಆಗ್ತದೆ ಇವತ್ತು.